Welcome back to my YouTube channels Appu Tulu vlogs. ಎಂಚೆಲ್ಲರ್ ಪೂರ?
ಎಂಕ್ಲ ಸೂಪರ್.
ಸೂಪರ್. ನಿಕ್ಲ ಎಂಚ, ಸೂಪರ್ ಉಲ್ಲಾರ?
ಎನ್ನ ಹಸ್ಬೆಂಡ್ ಕೇಳಂದ್ಲೆ, ನಿಕ್ಲ ಸೂಪರ್ ಉಲ್ಲಾರ ಅಂದ್.
ಚಾಪುರ ಪರಿಯಾರ ಬಯ್ಯದ?
ಚಾಪುರ ಪರಿಯರಿ.
ದಾದ ತಿಂಡಿ?
ಎಂಕ್ಲನ ಚಾಂಡ್ ಇನಿ ತಿಂಡಿ ಎಂಕ್ಲೆ ದಾಲಿಜ್ಜಿ.
ಅಂಚ.
ಅಂಚ.
ದಾದ ಟಾಪಿಕ್ ಇನ್ನಿತ್ತ?
ಇಂತ ಟಾಪಿಕ್ ದಾದ ಪಂಡ, ಮದಿಮೆ ಇಂದಕ ಎಂಚ ಇಪ್ಪೊಡು?
ಮದಿಮೆ ಆಯಿ ಬೊಕ್ಕ ಏರ್ ಎಂಚ ಇಪ್ಪೊಡು?
ಕಂಡನೆ ಬುಡೇತಿ.
ಕಂಡನೆ ಅಂಚ.
ಕಂಡನೆ ಬುಡೇತಿ. ನೀರ್ಗ್ ಪೇರ್ಗ್ಲಿತ್ಲಕ ಇಪ್ಪೊಡ ಅತ್ ಎಂಚ ಇಪ್ಪೊಡು, ಬಿಂದಾಸ್ ಇಪ್ಪೊಡ ಅತ್ ಕಾಮಿಡಿ ಇಪ್ಪೊಡ, ಅಂಚ ಪುರಂಜಿ ನಮ್ಮ ಒಂಜಿ ಮೆಸೇಜ್ ಇಪ್ಪುಂಡು. ಅಂಚನೆ ಎಂಕ್ಲ ಜರ್ನಿ ಒಂತೆ ಶೇರ್ ಮಲ್ತೊಂದು ಪೋಪ. ಅಂಚನೆ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಕೊರ್ಲೆ.
ಇಷ್ಟ ಆಂಡ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪನ್ನಗಲು ಸಬ್ಸ್ಕ್ರೈಬ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ತದ ವಿಡಿಯೋ ತೂಲೆ, ಶೇರ್ ಮಲ್ಪಲೆ, ಲೈಕ್ ಮಲ್ಪಲೆ, ಸಪೋರ್ಟ್ ಮಲ್ಪಲೆ.
ಬೊಕ್ಕರೆಗ್ ಶೇರ್ ಮಲ್ಪಲೆ. ಎಂಕ್ಲು ಎಡೆಡ್ಡೆ ಮೆಸೇಜ್ ಪೂರ ಕೊರೊಂದಿಪ್ಪತೆ, ಬೇತೆಕ್ಲು ಶೇರ್ ಮಲ್ಪಲೆ. ಪಂಡ ಅಕ್ಲೆಗ್ಲ ತೂದು ಎಂಕ್ಲ ಇಂಚನ ಇಪ್ಪೊಡು, ಮೊಕುಲಕ್ಕನ ಇಪ್ಪೊಡು ಅಂದ್ ಎಂಕ ಐತೊಂಜಿ ಎಂಕ್ ಟಾಪಿಕ್ ಅವು ಇಷ್ಟ ಆಂಡ್. ಪಂಡ ನಮಕ್ ಮೆಸೇಜ್ ಕೊರ್ಲಕಲ ಆಪುಂಡು, ಒಂಜಿ ಗೊತ್ತಿ ಜನಕ್ಲೆಗ್ ಗೊತ್ತಾಯ್ಲಕ ಆಪುಂಡು, ಒಂಜಿ ಅನುಭವ ಆಪುಂಡು. ಏತ್ ಕಲ್ತನಲ ಕಲ್ತದ ಮುಗ್ಗಿದಿಪ್ಪುಜಿಗೆ. ಮದಿಮೆ ಆಂಡ ಎಂಚ ಇಪ್ಪೊಡು ಜೀವನ ನಮ್ಮ ಅಂತ ಮದ್ಮೆರ್ದು ಒಂಜಿ ಲೆಕ್ಕ ಬೇತೆ. ಒಂಜಿ ಅಪ್ಪೆಮ್ಮನೊಟ್ಟಿಗೆ ಒಂಜಿ ಜಾಲಿ ಇಪ್ಪುಂಡು. ಅವೇ ಮೂಲು ಕೆಲವು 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 ಏನು ಗೊತ್ತುಂಡೆ, ಕೆಲವೊಂಜಿ ಕೊಡ್ಡ ಅಪ್ಪೆ ಅಪ್ಪೆನೆಲ್ಲ ಕಷ್ಟ ಇತ್ತುಂಡ, ಅಪ್ಪೆನೆಲ್ಲ ಕಷ್ಟ ಇತ್ತುಂಡ ಕಣೆಲ್ಲ ಸುಖ ಇಪ್ಪುಂಡು. ಅವು ಪನರ ಪೂಜಿ.
ಕಣನೆಲ್ಲಡು
ಕಷ್ಟ ಇತ್ತುಂಡ ಅಪ್ಪೆಲ್ಲ ಸುಖ ಇಪ್ಪುಂಡು ಅಂಚ. ಅವು ಮಾಂತಿರ್ನಲ್ಲ ನಮ್ಮನಂದತ್ ಮಾಂತನ ಫ್ಯಾಮ್ ಇಪ್ಪುಂಡು ಅಂಚನೆ ಜಾಸ್ತಿ. ಅದು ದಾದ ಮಲ್ಪಿನಿ ಮೂಲಂಜಿ ನಮ್ಮನ ಬರೆದಿಪ್ಪುಡ್ಕೆ ದೇವೇರು. ಮದ್ಮೆದಕ್ಕೆ ಏತೆ ಕಷ್ಟ ಬರಡು, ಏತೆ ಸುಖ ಬರಡು, ಅವು ಕಂಡೆನೆಟ್ಟು ಜೀವನ ಎತ್ತನಾತು ಪೊರ್ಲು ಇಪ್ಪುಜಿ. ದಾಯೆ ಗೊತ್ತುಂಡು ಐತೆ ಏನು ಗೊತ್ತುಂಡು, ಒಂಜಿ ವೇಳೆ ನಮ್ಮನೆ ಲಡಾಯಿ ಆಂಡ್, ಒಂಜಿ ವೇಳೆ ಬುಡ್ದು ಪೋಂಡು, ಐಕೊಂಜಿ ರೀತಿ ಬೇತನೆ ಪನ್ಪೇರು. ಕಂಡನಿ ಪನ್ಪೇರು, ಅದೊಂಜಿ ಗಾದೆ, ಕಂಡನಿ ನಾಯಿ ಅಂಡಲ ಆರ್ನೊಟ್ಟಿಗೆ ಇಪ್ಪೊಡೊಂದು ಅಂಚ. ಅವೊಂಜಿ ತೂಪುನಾಗ್ಲ ಪೊರ್ಲು.
ಇದು ನಿನ್ನ ಕಂಡನೆ ನಾಯ ಪಂಡ?
ಅಂಚತ್ತು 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 ಒಂಜಿ ಇದ್ಯಾಕ ಪನ್ಪೇರತ. ಅಂಚ ಒಂಜಿ ಯಾನ್ ಮೆಸೇಜ್ ಕೊರ್ನಿ, ನನ್ನ ಕಂಡನೆ ನಾಯಿಂದು ಕಮೆಂಟ್ ಮಲ್ಪೊರ್ಚಿ ಅಂಚತ್ತು. ಪಂಡ ಎಂಕ್ಲನ ಲೈಫ್ ಅಂಚನ ಅದು ಇತ್ತುಂಡು. ದಾದ ಪಂಡ ಮದ್ಮೆ ಸುರುಟು ಎಂಕ್ಲ ಒಂಚೂರು ಪ್ರಾಬ್ಲಮ್ ಇತ್ತುಂಡು. ಅವು ಇತ್ತ ಮಾತ ಕೊಡ್ಲಿ ಇಪ್ಪುಡೆ ಎಂಚಿನ ದಾದ ಪ್ರಾಬ್ಲಮ್ ಗೊತ್ತುಜ್ಜಿ. ಒಂಜಿ ಚೂರು ಸಮಸ್ಯೆ ಬತ್ತುಂಡು. ಸಮಸ್ಯೆ ಬತ್ತುಂಡು ಪಂಡ ಎನ್ನ ಹಸ್ಬೆಂಡ್ ಬುಡ್ದು ಪೋತುಜೆರ್. ಪಂಡ ಯಾನ್ ಇಲ್ಲ ಪೋದಿತ್ತೆ ಅಂಚ ಎನ್ನ ಹಸ್ಬೆಂಡ್ ಪಂದಿತ್ತೆರ್, ಅವು ಅಲ್ಲೇನು ಬುಡ್ಡು, ಅಲ್ಲೇ ಡೈವರ್ಸ್ ಕೊರು ಅಂಚ ಇಂಚ ಅಂದ್. ಆಂಡಲ ಎನ್ನ ಕಂಡನೆ ಡೈವರ್ಸ್ ಕೊರ್ತುಜೆರ್. ಅಂಚ ಏರ್ಲ ಮಲ್ಪೊರ್ಚಿ, ಅವು ಒಂಜಿ ನಿಕ್ಲೆ ಮೆಸೇಜ್ ಗೊತ್ತಾಂಡೆ.
ಎಂಚಿನಾಡು ನಮ್ಮ ಕೈ ಪತ್ತಿ ಬೊಕ್ಕ ಕಂಡನೊಟ್ಟಿಗು ಅಕ್ಲೊಟ್ಟಿಗೆ ಜೀವನ ದೆಪ್ಪುಡು ಲಾಸ್ಟ್ ಮುಟ್ಟಲ್ಲ. ಒಂಜಿ ಕಷ್ಟ ಬರಡು ಸುಖ ಬರಡು ಅಂದತ. ಅವು ಒಂಜಿ ನಿಕ್ಲೆ ಮೆಸೇಜ್ ಎಂಕ್ಲ ಇನಿ ಐಟ್ಲ ಮೆಸೇಜ್ ಕೊರೊಂದಿಪ್ಪೆ. ನಿಕ್ಲು ಒಂಜಿ ಚೂರು ಕೇನೋಂದಿಪ್ಪಲಿ. ನಿಕ್ಲೆ ಇಷ್ಟ ಆಂಡ ಬೇತೆಕ್ಲೆ ಶೇರ್ ಮಲ್ಪಲಿ. ಗೊತ್ತಾಂಡ? ನಮಲಕ್ಕನೆ ಅಕ್ಲೆಗ್ಲ ಅಂಚೋಲು ಇತ್ತೇರ್ಂಡ ಸರಿಕಟ್ಟ ಆದ್ ಕಂಡನೆ ಬಿಡ್ದು ಎಡ್ಡೆಡ್ ಇಪ್ಪಾಡು. ನಮ್ಮ ಕಂಡನೆ ಅರ್ಥ ಮಲ್ತೊಂಡಗೆ ಆತು ಗೊತ್ತಾಪ್ ನಮ್ಮ ಕಂಡನೆ ಎಂಚ ಅಂತ.
ಬಿಯತ್ ಅರ್ಥ ಮಲ್ತೊಂಡ.
ಯಾನೊಂಜಿ ಫಸ್ಟಿಗೆ ಬಂಡ ಕೆಲವು ಜನ ಪಂದಿತ್ತಿರು. ಪಂಡ ಏನು ಪಂದ್ ಇರೆಗ್ ಬೇಜಾರಾಪುಂಡು ಪನ್ನೆಟ್ಟಿಗೆ ಬೇಜಾರಾಪುಜಿಂಡ ಪನ್ಪೇನು.
ಏನು?
ಪನ್ನಡ. ನಿಕ್ಕ್ ಪಂತಿನ ಕಂಡನೆ ಅತ್ತು. ಈ ತೂವರ ಪೊರ್ಲು ಇತ್ತ ಯಾನ್ ಮಣ ಇತ್ತೆ ತೋರ ಆತನ ಆತೆ ದುಂಬು ಸಪುರನ ಇತ್ನ ಆರ್ಲೆ ಒಂಜೆಲ್ಲ ಕಿತ್ತ ಸಪುರ ಸಪುರನ ಇತ್ತೆ ಇತ್ತೆ ಮಾತ್ರ ತೋರತ್ನ ನಿಂಕ್ ಪಂತನ ಕಂಡನ್ಯಾ ಈ ಬುದ್ಧು ಬಲ್ಲ ಪಂಡ ಎನ್ನ ಫ್ಯಾಮಿಲಿ ಅತ್ತು ಕೆಲವು ಜನ ಇಂಕ್ ಪಂತಿರು. ಆಯನ ಆಂಡಲ ಈರ್ನೊಟ್ಟಿಗೆ ಜೀವನ ಎತ್ತೊಂದಿಲ್ಲ ಕಷ್ಟಾಡು ಸುಖಾಡು ಅವು ಯಾನ್ ಗ್ರೇಟ್. ಮಾಂತಿರ್ಲ ಎನ್ನಲಕ್ಕನೆ ನಿಕ್ಲ ಬೋಡು ಅಂಚ ಇತ್ತನಾಕ್ಲು. ಇತ್ತೆ ಒಂಜಿ ವೇಳೆ ಇತ್ತೆ ಅಪಗ ಈರ್ ಪರೊಂದಿತ್ತರ ಪರೊಂದಿಪ್ಪುನ ಜೀವನ ಕಷ್ಟ. ಮದ್ಮೆನ್ ಸುಟ್ಟು ಒಂಜಿ ಆತ್ ಗೊತ್ತಿಪ್ಪುಜಿ, ಜನಕ್ಲೆನ ಪರಿಚಯ ಇಪ್ಪುಜಿ, ಏರ್ ಎಂಚ ಪನ್ಪೆ ರಿಯಾಕ್ಷನ್ ಕೊರ್ಪೆರ್ ಗೊತ್ತಿಪ್ಪುಜಿ. ನಮ್ಮನ ಮನಸ್ಸು ಧೈರ್ಯ ಬೋಡು ಅಂದತ.
ಓಕೆ ಓಕೆ.
ಅಂಚನೆ ಎನ್ನ ಎನ್ನಲಕ್ಕನೆ ನಿಕ್ಲು ಇತ್ತಾರ್ನ ಅಂಚ ಇಪ್ಪುಲೆ ಪಂಡ ಕಂಡ ಡೈವರ್ಸ್ ಕೊರೊಚ್ಚಿ. ಅವು ಇತ್ತೊಂಜಿ ಒಂಜಿ ಅವ್ವೇ ಸಮಸ್ಯೆ ಆತುಂಡು ಒಂಚೂರು ಟೈಮ್ ಕೊರ್ಜಿನಲ್ಲ ಅಂಚ ಇಂಚ ಅಂದ್.
ಡೈವರ್ಸ್.
ಹಾಂ, ಅವು ಪೂರ ಕೊರ್ರ ಬಲ್ಲಿಂದ ಎನ್ನ ಒಂಜಿ ಮೆಸೇಜ್ ಪಂಡ ಕಷ್ಟಾಡು ಸುಖಾಡು ಅಕ್ಲೆನೊಟ್ಟಿಗೆ ಇಪ್ಪೊಡು. ನಮಗೆ ಇಷ್ಟ ಇಷ್ಟ ಆಯ್ದೊಕ್ಕ ಆಯ್ನೊಟ್ಟಿಗೆ ಇಪ್ಪೊಡು, ಸೈಯಾಡು ಬದುಕಾಡು. ಅವು ಒಂಜಿ ಮೆಸೇಜ್ ನಿಗ್ಲೆ ಮೂಜಿ ನಾಲ್ ಮೆಸೇಜ್ ಕೊರಿಯೆ ಪಂಡ ಏನು ಗೊತ್ತ ಇತ್ತೆ ಅಂಚೆ ಇತ್ತುಂಡಲ ಬೊಕ್ಕ ಎಡ್ಡೆ ಆಪೇರು ಹೆಚ್ಚಿನ ಉಲ್ಲೇರು ಅಂಚ. ಇತ್ತೆ ಏತ್ ನಮಕ್ ಜಾಬ್ ಇತ್ತುಂಡಲ ಇಲ್ಲಡೆ ಏನಂಡಲ ಪ್ರಾಬ್ಲಮ್ ಇಪ್ಪುಂಡು. ಇತ್ತೆ ಪನ್ಪೆರು ಮದಿಮೆ ಆಂಡ ಏನು ಗೊತ್ತುಂಡೆ ಲವ್ ಮಲ್ತ್ ಮದಿಮೆ ಆಂಡ ಗಲಾಟೆ ಆಪುಂಡು, ಬೊಕ್ಕ ಇಂಚ ಮದಿಮೆ ಆಂಡಲ ಗಲಾಟೆ ಆಪುಜಿ. ಅವು ಪೂರ ಸುಳ್ಳು. ಎಂಕ್ ಈರ್ ಕೇನೆ ಕ್ವಶನ್ ಬಸ್ಟ್ ಎಂಕ್ ಇಷ್ಟ ಆಂಡ್ ದಾಯೆ ಗೊತ್ತುಂಡ? ಎಂಕ್ ಒಂಜಿ ಕ್ವಶನ್ ಬತ್ತಿತ್ತುಂಡು, ಈರ್ನ ಲವ್ ಮ್ಯಾರೇಜಾ ಗಲಾಟೆ ಆಪುಂಡು ಗಲಾಟೆ ಆಪುಂಡು ಐಕ್ ಇರೇನು ಆನ್ಸರ್ ಕೊರ್ಪರು? ಈರ್ಡಲ ಕೇನೋಡಾಪುಂಡು ಯಾನ್ ಯಾನ್ ಅಂದ್ ಅಂದ್ ಕೆಲವು ಜನ ಕೇನು ಇರತ್ತೆ ಐಕೊರ್ ಒಂದು ವೀಡಿಯೋ ಪೂರ ಪನ್ಕ ಅಂದ್.
ಅವರ ದುಮ್ಮದ ವಿಡಿಯೋ ಪಂತ್.
ಏನು ಪನ್ಪರೆ ಐಕ್ ಮೆಸೇಜ್ ಕೊರ್ಪರ್ ಈರ್?
ಗಲಾಟೆ ಲವ್ ಮ್ಯಾರೇಜ್ ಆಂಡಲ ಆಪುಂಡು, ಅರೇಂಜ್ ಮ್ಯಾರೇಜ್ ಆಂಡಲ ಆಪುಂಡು. ಅಗುಲು ಅಗುಲು ಒಬ್ರು ಹೊಂದಾಣಿಕೆ ಪೋಂಡ ಗಲಾಟೆ.
ನಮ್ಮನ ಮನಸ್ಸು ಕರೆಕ್ಟ್ ಬೋಡಚ್ಚಾ? ಮನಸ್ಸು ಕರೆಕ್ಟ್ ಬೋಡು, ಅಕ್ಲೆಡ ಹೊಂದಾಣಿಕೆ ಮಲ್ತೊಂಪೋಡು. ನಮ್ಮನ ಬಾಯಿ ಬತ್ತಿರ್ಲಕ್ಕ ಪಾತಿರ್ನ ಪ್ರತ್ ಅಂಚ ಮೆಸೇಜ್ ಕೊರ್ನ ನಮ್ಮ ಕರೆಕ್ಟ್ ಆದ ಅಕ್ಲೆಗ್ಲ ಮೆಸೇಜ್ ಕೊರೊಡು. ನಮ್ಮ ಒಂಜಿ.
ಪನ್ಪಿನ ಅಪ್ಪೆಮ್ಮೆ ವಾ ಬಂಗಡು ಮದಿಮೆ ಅಂತ ಕೊರ್ದು ಇಪ್ಪೆರದ ಕೂಡ ಅಕ್ಲೆ ಕೊಂಜಿ ನಮ್ಮ ಏನಂತಾರೆ ಬಾರಾರ ಅಲ್ಲಿ ಮದಿಮೆ ಅಂತ ಕೊರಿಬೇಕಾಲು ನಾಲ್ ದಿನ ಕಂಡನಲ್ಲಿ ಇಜ್ಜಲು ಬತ್ತಲು ವಾಪಸ್ ಬತ್ತಲು ಅಕ್ಲೆಗ್ಲ ಬೇಜಾರಿಪ್ಪರಲ್ಲಿ ಇಂಕ್ಲೆಗ್ಲ ಬೇಜಾರಿಪ್ಪರಲ್ಲಿ ಅದ. ಇತ್ತೆ ಮದಿಮದ <clears throat> ಕೊರಿಬೊಕ್ಕ ಅವು ಕಂಡನ ಜವಾಬ್ದಾರಿ ಅಂದತೆ. ಅಂಚ ಬೊಕ್ಕ ಏನು ತೂದು ಮದಿಮೆ ಅಂಡಲ ಮಸ್ತ್ ಗಲಾಟೆ ಆತನಿ ಅಂತ ತೂತೇನು. ಎಂಗ್ಲ ಕಣ್ಣೆದುರು ಆತನೆಲ್ಲ ಗಲಾಟೆ ತೂತೇನು ಅವು ಒಂಜಿ.
ತೂದು ಪಂಡ ಅರೇಂಜ್ ಮ್ಯಾರೇಜ್ ಆಯ್ನ.
ಅಂದ ಅಂದ್ ಎಂಕೊಂದು ಮಸ್ತ್ ಕಮೆಂಟ್ ಬತ್ತಿತ್ತು ನಾನು ಐಕ್ಕೋಸ್ಕರ ಈ ಮೆಸೇಜ್ ಪೂರ ಕ್ಲಿಯರ್ ಮನ್ಪೆ ಗಡಿ ಗಡಿ ಕೇನಾರ್ ಬಲ್ಲಿಯತ್ತ ಐಕೊಂಜಿ ಕ್ಲಿಯರ್ ಆದ್ ಮೆಸೇಜ್ ಪನ್ಯಾನು. ನಾನು ಅದೇರ್ನ ಕ್ವಶನ್ ಕೇಳಲಿ.
ಬೊಕ್ಕ ಆನ್ ಪೊರ್ಲಿಜ್ಜಿ ಪಂಡದು ಎಲ್ಲ ಪಂತೇರ?
ಓಕೆ ಪಂತೇರು, ಮಸ್ತ್ ಜನ ಪಂತೇರು. ಆನ್ ಪೊರ್ಲಿಜ್ಜಿದ್ ಮಸ್ತ್ ಜನ ಪಂತೇರು.
ಮಸ್ತ್ ಜನ ಪಂತೇರ.
ಮಸ್ತ್ ಜನ ಪಂತೇರು ಎಂಕ್ ನಿಕ್ ಪಂತಿನ ಆನ ಇಕ್ ದಾಯಿ ಬೋಡಿತ್ತುಂಡು ಅವು ಪೂರ ಪಂತೇರು. ಏನ ಆಂಡಲ ಏನ ಆರ್ನೊಟ್ಟಿಗೆ ಜೀವನ್ ಇಲ್ಲ 2 ವರ್ಷ 2 ವರ್ಷ ಆಯ್ಜಾ?
ಮದ್ಮೆ ಸುರುಟು ಇಂಚ ಗಲಾಟೆ ಪೂರ ಉಂಡು, ಐಕ್ ದಾದ ಪನ್ಪೆ?
ಕಿರ್ ಕರೆಕ್ಟ್ ಕ್ವಶನ್ ಕೇನರ್ ಒಂದು ನಿಜ ಆತಿನ ಘಟನೆನೆ ಪಂಡ ಇತ್ತುಂಡು ಒಂತೆ ಗಲಾಟೆ ಪ್ರಾಬ್ಲಮ್ ಇತ್ತುಂಡು ಐನ್ ಕರೆಕ್ಟ್ ಮಲ್ತೊಂದು ಪೋಯಾನ್. ನಮ್ಮ ಗಲಾಟೆ ಉಂಡು ಪಂಡದು ಡೈವರ್ಸ್ ಕೊರ್ಪುಂಡು ಎಂಕ್ ಬೋರ್ಚಿ ಪಂಡ ಅವು ಸೇಮ್ ಎನ್ನ ಲೆಕ್ಕೊಡು ಪಂಡ ಆತಿತ್ತು ಖರ್ಚು ಮಲ್ತು ಕೊರ್ಪೇರು ಅಪ್ಪಮ್ಮೆಲ್ಲ. ಮದಿ ಮನೆಗೆ ನಮ್ಮನ್ನು ಬುರ್ದು ಕೊರ್ನಾಗ ಏನು ಅನ್ಪೇರು ಅಪ್ಪಮ್ಮಿ? ಕಷ್ಟಾಡು ಸುಖಾಡು ಕಣ್ಣನೊಟ್ಟಿಗೆ ಜೀವನ ಎತ್ತಿಪ್ಪೊಡು. ಐಕೆ ಆತು ಉತ್ತರ ಕೊರವನು ಪನ್ಪೆ ಪಂಡ ಹೆಚ್ಚಿನ ಗೊತ್ತುಂಡತ. ದಾಲಕ್ಕೆ ಏನಾರು ಉಂಡ ಪಲ್ಲೆ.
ಈ ಬಂಜಿನಲ ಆತು ಜಂದ್ ಯಾನ್ ಬುಡ್ಪೆ ಅಂದದಲ್ಲ ಎನ್ನದಿತ್ತಾರೆ ಈ ಕಂಡನಿಲ್ಲ ಬುಡ್ಪೇರು ಇದೆಲ್ಲ ಪನೊಂದು ಪನ್ಪೇರು ಅಂದಲ್ಲ ಎನ್ನುದಾನ.
ಎನ್ನ ನಿಜ ಪನ್ನುಂಡ ಎನ್ನ ಕಣೆ ಬಂತುಚೆದಲ್ಲ ಬಂಜಿನಲ ಹತ್ತು.
ಬೊಕ ಬೇತೆ ಎಲ್ಲ ಪಂತೇರ ಇಲ್ಲ?
ಬೇತೆ ಪಂತೇರು, ಬೇತೆ ಜನ ಮಸ್ತ್ ಜನ ಬಂತೇರು.
ಬೇತೆ ಬಣ್ಣ ಇಲ್ಲಡೆ ಎಲ್ಲ ಪಂತೇರ?
ಇಲ್ಲ ಇಜ್ಜಿಚ್ಚಿ ಎನ್ನ ಫ್ಯಾಮಿಲಿ ಆಡು ಇಲ್ಲಡೆ ಇಂಕ್ ಇದ್ದ ಮುಟ್ಟಲು ಏರ್ಲ ಬಂತುಜೆರು. ಫ್ಯಾಮಿಲಿ ದಕಲ್ ಬಂಡ ಎನ್ನ ಫ್ಯಾಮಿಲಿ ಆಡು ಬೊಕ ಮೂಲಾಡು ಹಸ್ಬೆಂಡ್ ಆಳು ಏರ್ಲ ಪಂತುಜೆರು ಎಂಕ್ ಈ ಪೆದ್ದುಜ ಬಂಜಿನ ಪುಜ ಗೊಡ್ಡು ಪೂರ ಅವು ಪೂರ ಲೋಕಡು ಪೂರ ಉಂಡದ ಪನ್ಪುನ ಪೆದ್ದುಜ ಈ ಆ ಫಂಕ್ಷನ್ ಪೋರ್ಚಿ ಪೆದ್ದುಜ ಬಂಜಿನಲ ಆತುಜ ಅವು ಮುಟ್ಟೊಚ್ಚಿ ಉಂದು ಮುಟ್ಟೊರ್ಚಿ. ಅವು ಎನ್ನ ಇಲ್ಲದ ಲೈಫ್ ಇಜ್ಜಿ ಬೇತೆ ಇತ್ತುಂಡು. ಇಂಕ ರಿಲೇಷನ್ ಅತ್ತಂದೆ ಬೇತೆ ಇತ್ತುಂಡು ಪಂತೇರು ಭಯಂಕರ ಪಂತೇರು.
ರಿಲೇಷನ್ ಎಲ್ಲ ಪಂತುಜೆರ?
ರಿಲೇಷನ್ ಎಂಕ್ ಇದ್ದ ಮುಟ್ಟಲ್ಲ ಏರ್ಲ ಪಂತುಜೆರು. ಬೊಕೆ ಮನೆ ಹಸ್ಬೆಂಡ್ ಎಲ್ಲ ಪನ್ಪೆದೆ ಬತ್ತದು they ಇಂಚ ಪಂಡೇರು ಎಂಕ್ ಬುಲ್ತೊಂದಿಪ್ಪದೆ ಅವು ನಮ್ಮ ಮಲ್ದಿನ ಅತ್ತತ ಅವು ದೇವೆರ್ ಮನ್ಪುನು ಹೂಲ ಎಡ್ಡೆ ಹಾಲು ಪೂರ ದೇವೆರ್ ಅವು ದೇವೆರ್ನ ಮಿತ್ತಿಪ್ಪುನು ದೇವೆರ್ನ ಸಾಯ ಇಜ್ಜಂದೆ ಹೂ ಕೆಲ್ಸದಲ್ಲ ಅತೆ ಆಪುಜಿ ಅಂದತೆ.
ಸುರುಟು ನಿನ್ನ ಇಲ್ಲ್ ಪೊರ್ಲಿಜ್ಜಿ ಪೂರ ಅಂಚ ಪೂರ ಇತ್ತುಂಡು.
ಕರೆಕ್ಟ್.
ಐಕ್ ದಾದ ಪನ್ಪ ಇಲ್ಲ್ ಪೊರ್ಲಿಜ್ಜಿ?
ಅಂದ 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 ಕರೆಕ್ಟ್ ಪಂಡರೀರ್ ಎಂಕ್ ಬಾರಿ ಖುಷಿ ಆಂಡ್ ಮೆಸೇಜ್ ಪಂಡ ಮಸ್ತ್ ಜನ ಪಂತೇರು ಎನ್ನ ಪಂಡ ಇಲ್ಲ್ ಅಪಗ ಸಾರ್ನೆ ಅದು ಇಜ್ಜಾಂಡ್ ಮದ್ಮೆ ಮೇಲೆ ಸುರುಟು ಪಂಡ ಎದುರು ಮಾದ ಸಾರ್ನೆ ಅದು ಇತ್ತುಂಡು. ಬೊಕ್ಕ ಇತ್ತೆ ಎಂಕ್ ಎಂಚ ಬೋಡು ತಕ್ಕ ಮಟ್ಟಕ್ಕೆ ಪೂರ ಅಂಚನೆ ಮಲ್ತೊಂದೆ. ಇತ್ತೆ ಏರೆನ್ನ ಇಲ್ಲ ಪನರೆಜ್ಜಿ ನಿನ್ನ ಎಲ್ಲಿ ಇಲ್ಲೆಡ್ಡೆಜ್ಜಿ ಪೊರ್ಲಿಜ್ಜಿ ಅಂಚೆ ಇಜ್ಜಿ ಇಂಚೆ ಇಜ್ಜಿ ಪನರೆಜ್ಜಿ ಎಂಕ್ ಎಂಚ ಬೋಡು ಅಂಚ ತಕ್ಕ ಮಟ್ಟಿಗೆ ಮಲ್ತೊಂದೆ ಇಲ್ಲು. ಎಂಕ್ ಕೆಲ ಜನ ಪಂತೇರ್ ಸಿ ನಿನ್ನ ಇಲ್ಲ ಅಂಚೆ ಇಂಚ ಅಂದು. ಇತ್ತೆನ್ನೆಲ್ಲ ಪೊರ್ಲಿಜ್ಜ. ಹ್ಞೂ ಹ್ಞೂ.
ಕಣ್ಣನ ಬುಡೇದಿ ಇತ್ತೆ ಎಂಚ ಹೊಂದಾಣಿಕೆ ಮಲ್ತೊಂದು ಹೊಂದಾಣಿಕೆ ಎಂಚ ಇಪ್ಪೊಡು ಇತ್ತೆ ಕಂಡನೆ ಬುಡೆದಿ ಆಯ್ನಾಗ ಹೊಂದಾಣಿಕೆ ಎಂಚ ಇಪ್ಪೊಡು?
ಅರ್ಥ ಮಂತು ನೋಡು ಮೈ. ಆರ ಮನಸ್ಸೇನ ಎಂಚ ಉಲ್ಲೇರು ಐನ್ ಪೂರ ಅರ್ಥ ಮಂತುಂಡಂಡ ನಮ್ಮ ಬೊಕ್ಕರೆಡ್ ಕೇನೋಡು ನಿಜ ನಮಕ್ಕೆ ಗೊತ್ತಾಪುಂಡು.
ಇತ್ತೆ ಕಂಡನೆ ಗಾಡಿ ಅತ್ನ ಕಾಸು ಫ್ರಿಜ್ಜಿಂಡ ಎಂಚ ನಿನ್ನ ಅಂದಾಜಿ?
ಕಾಸು ಇಜ್ಜಿಂಡಲ ಗಾಡಿ ಇಜ್ಜಿಂಡಲನಾ?
ಮತ್ತೆ ಒಂಜಿ ಕಾಸೆ ಪನ್ ಗಾಡಿದ ಬೊಕ್ಕ ಇತ್ತೆ ಕಾಸು ಇಜ್ಜಿ. ಐಕ್ ದಾದ ಪಂಡ ಈ ಹೊಂದಾಣಿಕೆಡ್ ಪೋಪ ಆ ವಿಷಯದ ಮಿತ್ತ್?
ಕಾಸು ಇಜ್ಜಿಂಡನ ಇರ್ ಕರೆಕ್ಟ್ ಕ್ವಶನ್ ಕೇಂಡರು. ಅಂದೆ ಇರೆ ಒಂಜಿ ಉದಾಹರಣೆ ಕೊರ್ಪೇನೆ. ಫಸ್ಟ್ ಇಲ್ಲೇ ಎಡ್ಡೆಜ್ಜಿ ಪಂಡೇರತ ಎಂಕ್ ಬೊಡಿತ್ಲಕ ಒಂತೆ ಟೈಮು ಏನು ಒಂದಾದಿತ್ತುಂಡು ಬೊಕ ಎಂಕ್ ಕರೆಕ್ಟ್ ಮಲ್ತೊಂದು ಪೋಯ್ಜ ನಾವು. ಇಲ್ಲು ಪೂರ ಎಂಕ್ಲೆಗ್ ಎಂಚ ಬೋಡು ಅವು ಪೂರ ಮಲ್ತೊಂದು ಪೋಯ. ಕಾಸುಲ ಅಂಚನೆ ಒರ ಕೈ ಕಟ್ಟುಂಡು ಸರಿ ಅದಾ? ಐನ ಮಾರ್ನ ಅರ್ಥ ಮಲ್ತೊಂಡಂಡ ನಮ್ಮ ಕಾಸು ಆಪುಂಡು ಗ್ಯಾರಂಟಿ ಆಪುಂಡು. ಎನ್ನ ತುಲೆ ಇಲ್ಲದ ಬೇಲೆ ಎಡ್ಡೆಜ್ಜಿ ಬಂತು ಎಂಕಿತ್ತು ಬೋಡಿತ್ಲಕ ಮಲ್ತೊಂಜನ ಅಂಚನೆ ನಮಕ್ ಚಾಲೆಂಜ್ ಬೋಡಿಯಾ ಓಲ ಸಾಧನೆ ಮಲ್ಪು ಒಂದು ಚಾಲೆಂಜ್ ಬೋಡು ಗೊತ್ತುಂಡ. ಎಂಕ್ ಆವೊಡು ಪಂಡ ಆವೊಡ್ಡೆ ಕೆಲಸ ಲಾತೆ ಉಲ್ಲಿತೆ ನಮ್ಮಂದೆ ಚೀಪ ದೂಪಿರ ಆಡ ದುಡ್ಡಿಜ್ಜಿಸಿ ಆಯೆ ಒಂಚಿ ಎಂಚಿನ ಆಯೆ ಬೇಲೆ ಮಲ್ಪುನ ಆಯೆ ಅಂಚ ಮಲ್ತ್ ಬಿಡದಿನ ಜೋಕ್ನ ಸಾಂಕುವೇನಾ? ಆ ಕ್ವಶನ್ ಬೋದುನದ ನಮಕೊರ. ಮೊಬೈಲ್ ಅತ್ತು ಇಂಚ ಪಂತ ನಿಗ್ಲಿಗೆ ಕೂಡ ಮೊಬೈಲ್ ಅಂತ ಕೇನುವೆರ್ ಅಕ್ಲು. ನಮ್ಮ ಕೊಟ್ಟ ಸಾಧನೆ ಎಂಕ್ ಅವು ಆವೊಡು ಪಂಡ ಆವೊಡೆ. ಓಕೆನಾ? ಅವು ಸಾಧನೆ.
ಗಾಡಿ ಐತೆ ಗಾಡಿ ಇಪ್ಪುಜಿ. ಐಕ್ ದಾದ ಅನ್ಪ?
ಗಾಡಿ ಇಜ್ಜಿಂಡಲ ಫಸ್ಟ್ ಎಂಕ್ಲು ಮತ್ತೆ ಸುಟ್ಟು ಎಂಕ್ಲೆಡಲ ಗಾಡಿ ಇತ್ತುಜಿ. ಬೊಕ್ಕ ಎಂಕ್ಲೆಲ ಒಂಜಿ ಗಾಡಿ ಆಡು ಇಂಟ್ರೆಸ್ಟ್ ಆಂಡ್. ಬೊಕ್ಕ ಸಾಧನೆ ಬೋಡು ಎಂಕ್ಲೆ ಗಾಡಿ ದೆತ್ತೊನೊಡು ಅಂಚ ಕಟ್ಟುನ ತಾಕತ್ಲ ಬೋಡು ಸಾಧನೆಲ ಬೋಡು. ಒವುಲಾತೆ ನಮಕ್ ಒಂಜಿ ವಸ್ತು ಒರಿಯಲಕ ಆವೊಡುಂದಿತ್ತು ನಮಕ್ ಸಾಧನೆ ಬರೊಡು. ಸಾಧನೆ ಇತ್ತುಂಡ ಕನ್ನಡ ಗಾಡು ಗಾಡಿ ದೊಟ್ಟು ಗಾಡು ದುಡ್ಡು ದೊಟ್ಟು ಗಾಡು ಚಾಲೆಂಜಿಂಗ್ ಏನು ಪನ್ಪೆರ್ ಸಾಧನೆ ಮನ್ಪರ ಸಾಧ್ಯ. ಕನ್ನಡ ಸಪೋರ್ಟ್ಲ ಬೋಡು ಕನ್ನಡನಾಗ ಇತ್ತೆ ಬುಡದಿ ಕಂಡ ಕನ್ನಡ ಸಪೋರ್ಟ್ಲ ಬೋಡು ಬುಡದಿ ಕನ್ನಡ ಸಪೋರ್ಟು.
ಇರುವೆರ್ಲ ಸಪೋರ್ಟ್.
ಸಪೋರ್ಟ್ ಬೋಡು. ಒರಿಯನ ಚಪ್ಪಲ್ ದಟ್ಟಂಡ ರಡ್ಡು ಜನ ಚಪ್ಪಲ್ ದಟ್ಟ ಜೋರಿಗೆ ಎಂಡತ ಅಂಚ.
ಬುಡದಿ ಖಂಡನೆಗೆ ಹಾಕೊಳ್ಳ ಖಂಡನೆಲ್ಲ ಬುಡದಿ ಪಿರ ಹಾಕೊಡು ಅಂಚ ಆತ.
ಅಂಚ ಹಾಕೋನ ಬೆಲೆ ಬೊಚ್ಚಿ ಹಾಕೋನುರ್ಚಿ ಪಾಪ ದಯಬಂಡ ಕನ್ನಡನೇ ನಂಬುದು ಬತ್ತಿಪ್ಪೇರು. ಪಾಪ ಲಡಾಯಿ ಬಡಾಯಿ ಮಲ್ತು ದಾದ ತಿಕ್ಕೊಂಡು ನಮಕ್ ದಾಲ ತಿಕ್ಕುಜಿ. ಅವು ಒಂಜಿ ಮೆಸೇಜ್ ಕೊರದು ಅನ್ಪೆನ್ ದಾದ ಗೊತ್ತು ಒಂಜಿ ಮೆಸೇಜ್ ಲಡಾಯಿ ಮಲ್ತೊನೊಚ್ಚಿ ಕನ್ನಡ ಬಿಡದಕ್ಕೆ ಹೊಂದಾಣಿಕೆ ಅಂತ ಪೋಲೆ. ಅಂಚನ ಗಾಡಿಜ್ಜಿ ಪಂಡದು ನಾಯ್ದ ಕಡೆ ಮಲ್ಪೊಚ್ಚಿ ಕಂಡನೇನು ದುಡ್ಡಿಜ್ಜಿ ಪಂಡದ್ಲ ನಾಯ್ದ ಕಡೆ ಮಲ್ಪೊಚ್ಚಿ. ದೇವರು ಒಂಜೆತ್ತೊಂದಿನ ದುಡ್ಡು ಕೊರುವೇರು ನಮ್ಮನ್ನೆಲ್ಲ ಗುಣ ಪರೀಕ್ಷೆ ಮಲ್ಪೇರಿಗೆ ದೇವೇರು ಅಡೆ ಉಂಡ ಇಜ್ಜ ಅಂದ್ ಎಂಚ ರಿಯಾಕ್ಷನ್ ಕೊರ್ಪ ನಮ್ಮನ ದೇವೇರು ಪುನಃ ಪರೀಕ್ಷೆ ಮಲ್ಪೇರಿಗೆ. ಅವು ನಿಜ ಇಪ್ಪು ಪಂಡ ಏಪಲೈತೆ ಪನ್ಪುಂಡು ಮನುಷ್ಯ ಇತ್ತಲಕ ಇಪ್ಪೆರ ಇಪ್ಪುಜೇರು.
ಅಂಚ.
ಬೊಕ್ಕ ಐತೆ ಲಾಸ್ಟ್ಗೆ ಐತೆ ಎಂಚ ಒಂಜಿ ಹೊಂದಾಣಿಕೆ ಮಲ್ತೊಂದು ಎಂಚ ಇಪ್ಪೊಡು?
ಅಕ್ಲೆನ ಕುಸಿಟ್ ದಿಯೋಣ ಫಸ್ಟಿಗೆ. ಕಣ್ಣು ಕುಸಿಟ್ ದಿಯೊಂಡ ಆರ್ನ.
ಏರ್ ದಿವೊನೊಡು?
ಬುಡೆದ್ದಿ. ಬುಡೆದ್ದಿ ಅರ್ಥ ಮಂತ್ ನೋಡು ಟೈಮ್ ಅಂತ ಇಂಕ ಟೈಮ್ ಕೊರ್ಪುಜಲು ಬೊಕ್ಕ.
ಕಣ್ಣನೆ ಟೈಮ್ ಕೊರ್ಪುಜೆ ಇತ್ತೆ ಟೈಮ್ ಕಣ್ಣನೆ ಒಂಜಿ ಮಸ್ತ್ ಬಿಸಿ ಇಪ್ಪುಂಡು, ಬೇಲೆ ಇಪ್ಪುಂಡು. ಇತ್ತೆ ಟೈಮ್ ಕೊರ್ರ ಆಪುಜಿ ದಾಲ ಅಂಚ ಪೂರ ಇತ್ತುಂಡ ಐಕ್ ದಾದ ಪನ್ಪೆ?
ಏನು ಗೊತ್ತುಂಡ, ಒಂತೆ ಟೈಮ್ ಕಣ್ ಒಂತೆ ಬುಡೆದಿಗ್ಲ ಕೊರು ಟೈಮ್. ಒಂತೆ ಟೈಮ್ ಒಂಚ ಇಲ್ಲದಕ್ಲೆಡ್ ಎಂಜಾಯ್ ಮಲ್ಪು, ಬಾಲೆಡಾಡು, ಅಪ್ಪೆಡಾಡು, ಬುಡೆದಿಡಾಡು. ಖಾಲಿ ಬುಡೆದಿ ಜೋಕ್ಲೆಡ ನಂದಂತನತ್ ಅಪ್ಪ ಅಕ್ಲೆಗ್ಲ ಒಂಜಿ ಖುಷಿ ಆಪುಂಡು, ಆ ಎನ್ನ ಮಗೆ ಎಂಕ್ಲೊಂಚೂರು ಟೈಮ್ ಕೊರಿಯೆ ಪಾತೆರ ಅಂದ್. ಐದು ಬೊಕ್ಕ ಚೂರು ಬುಡೆದಿಲ್ನ ಅರ್ಥ ಮಂತೊಂಡು ಇಲ್ಲದಕ್ಲೆನ ಅರ್ಥ ಬೇಲೆ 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 ಇಪ್ಪರಲ್ಲಿ ಐನ್ ಕರೆಕ್ಟ್ ಮಲ್ತೊಂಡ ಹೊಂದಾಣಿಕೆ ಮಲ್ತೊಂದು ಪಾರ ಆಪುಂಡು. ಬೊಕ್ಕ ಏನಿತ್ತಂಡ ಕೇಳ್ನೆ ಡೈರೆಕ್ಟ್ ಅದು ಡೌಟ್ ಇತ್ತನ ಕಮೆಂಟ್ಲ ಕೇಳ್ನೆ. ಎಂಕಲ್ ಲೆಕ್ಕನೆ ನಿಕಲ್ಲ ಇಪ್ಪುಲೆ ಪನ್ಲೆ ಓಜ.
ಖುಷಿ ಖುಷಿ ಟಿಪ್ಪುಲೆ.
ಖುಷಿ ಖುಷಿ ಟಿಪ್ಪುಲೆ, ಎಂಕಲ್ ಲೆಕ್ಕನೆ ಇಪ್ಪುಲೆ.
ಖುಷಿ ಖುಷಿ ಟಿಪ್ಪುಲೆ.
ಹಾಂ.
ಟೆನ್ಷನ್ ಮಲ್ತೊನೊಡ್ಚಿ.
ಟೆನ್ಷನ್ ಮಲ್ತೊನೊಚ್ಚಿ. ಎಂಕುಲ್ಲ ತುಲೆ ಎಲ್ಲಿ ಎಡ್ಡೆ ಎಜ್ಜಿಂದ ಕಿರಿಕಿರಿ ಮಲ್ತಿತ್ತಾರೆ, ಎಂಕಲ್ ಎಲ್ಲಿ ಎಡ್ಡೆ ಉಂಡು. ಎಂಕ್ಲೆ ಬೋಡಿತ್ಲಕ್ಕ ಮಲ್ತೊಂದು, ಎಂಕ್ಲೆಗ್ ಒವು ಬೋಡು ಐನ್ ಮಲ್ತೊಂದ. ಇತ್ತು ಒಂತೆ ಚೂ ಒಂತೆ ಪ್ರಾಬ್ಲಮ್ ಉಂಡು ಐತೂರ ಪೇಸ್ ಮಿತ್ ಬತ್ತಂಡ ಬೊಕ್ಕ ಎಂಕ್ಲೆ ಮಂಡೆ ಬೆಚ್ಚ ಇಪ್ಪುಜಿ. ಏನು ಪನ್ಪರೆ ಉತ್ತರ ಕೊರ್ಪರಿ ಇರು? ಹಾಂ.
ಹಾಂ ಹಾಂ.
ಏನು ಉತ್ತರ ಕೊರ್ಪರಿ ಇರ್ನಲ್ಲ ಕ್ವಶನ್ ಬರಡು ಖಾಲಿ ಎನ್ನನೆ ಉತ್ತರ ಬರ್ಪುನತ್ತು. ಅಕ್ಲ ಬಗ್ಗೆ ಅಕ್ಕನೆ ಪನ್ನ ಒಂದು ಇಪ್ಪರು ಅನ್ನೆ ಪನ್ಪುಜ ದಾಲ ಅಂದ ಇಕ್ಲ ಕ್ವಶನ್ ಮನ್ಪೇರು ಮಲ್ಲೆ ಮಲ್ಲೆ ಬಕ ಮಲ್ಲೆ. ಹಾಂ.
ಅಂದ ಅಂದ ಅವು ಬೊಕ್ಕ ಪೂರ ಮಿತ್ತು ಬರೋಡೆ.
ಹಾಂ.
ಮಿತ್ತು ಬರೋಡೆ.
ಅಂಚ ಅತ್ತಿ ಅಂಚ ಅತ್ ಪನ್ಯಾನು ದಾದ ಗೊತ್ತುಂಡೆ, ನಮ್ಮಂಜಿ ಡ್ರೀಮ್ ಮುಂದಿಪ್ಪುಂಡು, ಡ್ರೀಮ್ ಮುಂದಿಪ್ಪುಂಡು ಎಂಕ್ ಉಂದು ಬೇಲೆ ಆವಡೆ ಅಂಡ ಆವಡೆ ಅವು ಬೇಲೆ.
ಅಂದ ಆವಡೆ.
ಆವಡೆ ಐಕೊಂತ ಕಷ್ಟ ಬರೋಡಪ್ಪ ನಮ್ ಕಷ್ಟ ಕಷ್ಟ ಇದು ಬೇಲೆ ಅನ್ಪಂದ ದುಡ್ಡು ಕೊರ್ಪರಿ ಇಜ್ಜತೆ ಬಯ್ಯ ಮುಟ್ಟ ಬೆನ್ನೋಡು ದುಡ್ಡು ತಿಕ್ಕೊಡಂಡ ಒಂಜಿ ದಿನ ಅಂಚನೆ ನಮ್ಮಂಜಿ ಡ್ರೀಮ್ ಒಂದು ಇಪ್ಪುಂಡು. ಹಾಂ, ಆ ಡ್ರೀಮ್ ಒಂದು ಎರಡಲ್ಲ ಪನ್ಪಿಜ್ಜಿ ಅರೇಗ್ಲ ಎನ್ನ ಕಡೆರ್ದು ಗಿಫ್ಟ್ ಉಂಡು, ಅವೇನಂದು ಅನ್ ಪನ್ಪುಜಿ ಯಾವ.
ಸರ್ಪ್ರೈಸ್.
ಸರ್ಪ್ರೈಸ್ ಅದು ಇಪ್ಪುಂಡು. ಅವು ಎಂಚಿನೆ ದಾದ ಅಂದು ಅವು ನಿಕ್ಲೆ ವೀಡಿಯೋ ಮಲ್ಪುನ ಪನ್ಪುಂಡು. ಬೊಕ್ಕ ಏನಡ ಕೇನೊಚ್ಚಿ ದಾದ ಗಿಫ್ಟ್ ಅಕ್ಕ ದಾದ ಗಿಫ್ಟ್ ಅನ್ನಾಗಂದು. ಎಂಕೊಂಜಿ ಡ್ರೀಮ್ ಒಂದು ಇಪ್ಪುಂಡು. ಇತ್ತೆ ಟೆನ್ಷನ್ ಆಪುಂಡ ಮನುಷ್ಯ ಉಂಡತೆ.
ಸ್ವೀಟ್ ಡ್ರೀಮ್ಸ್.
ದಾದ ಗೊತ್ತುಂಡೆ, ಮನುಷ್ಯಗೆ ಇಪ್ಪುಂಡೆ ಅವು ಟೆನ್ಷನ್ ಏತ್ ಅನುಕೂಲ ಇತ್ತಿನ ಟೆನ್ಷನ್ ಇಪ್ಪುಂಡೆ ಅದ. ಅಂಚ ಇಂಕ್ಲೆಲ ಅಂಚನೆ ಕೆಲವು ಪೇಸ್ ಮಲ್ತೊಂದು ಬಾರ್ದು ನಾವು ಒಂತೆ ಉಂಡು, ನಾವು ಒಂತೆ ಪೇಸ್ ಮಲ್ತಂಡ ಮಂಡೆ ಬೆಚ್ಚನೆ ಇಪ್ಪುಜಿ ಎಂಕ್ಲೆಗ್.
ಮಂಡೆ ಬೆಚ್ಚ ಏನಾಂಡಲ ಇಪ್ಪುನ ನರಮನೆ ಮಂಡೆ ಬೆಚ್ಚ ಮಂಡೆ ಬೆಚ್ಚ ಇಪ್ಪುಂಡದೆ.
ಎಂಜಾಯ್. ಮಸ್ತ್ ಮಂಡೆ.
ಪೂರಲ ಎಂಜಾಯ್ ಮಲ್ಪುಜೆರ್.
ಅತ್ಯ.
ಮಂಡೆ ಟೆನ್ಷನ್ ಇಪ್ಪುಂಡು, ಮಂಡೆ ಬೆಚ್ಚ.
ಅತ್ಯ ಬೊಕ ಪೂರ ಟೆನ್ಷನ್ ಮಂತುಂಟ ಬಲ್ಲಿ ಎನ್ನ ಲೆಕ್ಕ ಸಪ್. ಏನು ಪನ್ಪೆರ್?
ಒಂತೆ ಮಲ್ಪೊಲಿ.
ಅದು ಒಟ್ಟು ಇಪ್ಪುಂಡು.
ಅದು ಪೂರ ಮಲ್ಪರಲ್ಲಿ.
ಮನುಷ್ಯ ಏನ ಬುಡ್ನಾಗ ಟೆನ್ಷನ್ ಇಜ್ಜಂದ ಆಯ್ತಾನೆ ಪೂರ ದೇವರು ಸುಖ ಕೊರಿಯರ್ನ ಮನುಷ್ಯ ಏರ್ಲ ಬೇಲ ಬೇಲೆಗೆ ಹೋವಾಯರಿ. ಅಂಚ ಅಂಚ ಅದು ಗೊತ್ತ ಖುಷಿಟ್ಟು ಇಪ್ಪೊಡು, ಟೆನ್ಷನ್ ಮನ್ಪರಲ್ಲಿ. ಬುಡದಿ ಜೋಕ್ಲು ಇಲ್ಲದಕ್ಲಟ ಖುಷಿಟ್ ಇಪ್ಪೊಡು. ಅಂಚ ಮೆಸೇಜ್ ಬೊಕ್ಕ ಪೆದ್ದು ಜೋಲ್ ಬುಡದಿನ ಇನ್ಸಲ್ಟ್ ಮನ್ಪರಲ್ಲಿ. ಎನ್ನ ಕಂಡನಿ ಯಾನ ಐಟ್ ಒಂಜಿ ಗ್ರೇಟ್. ಕೋಪ ಒಂಚೂರು ಉಂಡುಂದ ಅತ್ತೆ.
ಏರೆಗ್?
ನನ್ನ ಹಸ್ಬೆಂಡ್ಗೆ. ಬೊಕ್ಕ ಎಂಕ್ ಎಂಕ್ ಎಂಚ ಬೋಡು ಅಂಚನೆ ಉಲ್ಲೇರು, ಟೈಮ್ಲ ಕೊರ್ಪೇರು.
ಜಪ ಎಂಚಿನ ಕೋಪ?
ಎಂಚ ಬೋಡು ಎಂಕ್ಲೆ ಎನ್ನಿ ದಿಪ್ತ ಏನ್ ಅವು ಪಂಡ್ರೆ ಮೆಸೇಜ್ ಕೊರ ಸಂತ ಏನು ಗೊತ್ತುಂಡಾ? ಎಂಕ್ ಅವು ಬಾಲೆ ಎತ್ತಿನ ಮರತ್ಕೊಂಡು ಎಂಕ್ ಎಂಚ ಬೋಡು ಅವೇ ರೀತಿ ಉಲ್ಲೇರು ನನ್ನ ಹಸ್ಬೆಂಡ್. ಪಂಡ ಇತ್ತಂಜಿ ಮದ್ಮೆ ತೋರಲ್ಲ ಅಂದತೆ ಒಂಜೇ ಲಕ್ಕನ ಉಲ್ಲ ಇಪ್ಪಲ್ಲ ಸಪೂರನ ಇತ್ತಿನ ಮದ್ಮೆ ಸುರುಟು. ಅವು ಪೊರ್ಲುದ ಬರ ಪನಾರ ಅವು ಅವು ನಕ್ಲ ಅದೃಷ್ಟಯ್ಯ. ಇನ್ನು ಅದೃಷ್ಟ ಪನ್ಪೆರ ಅಂಚ ಪೊನ್ನು ಪೊರ್ಲು ಇತ್ತುಂಡ ಆನು ಶೋಕಿಪ್ಪುಜಿ, ಆನು ಪೊರ್ಲು ಇತ್ತುಂಡ ಪೊನ್ನು ಶೋಕಿಪ್ಪುಜಿ. ಅವು ಮಾತ ಗುಡ್ಲು ಇತ್ತುನವಿ ಅವು ಬುಡ್ಕ. ಮನಸ್ಸೆಡ್ಡೆ ಬೋಡು, ಮನಸ್ಸೆಡ್ಡೆ ಬೋಡು. ಬೊಕ್ಕ ಬುಡೆದಿನ ಕೈ ಪತ್ತಿ ಬೊಕ್ಕ ಬೇತಾಕ್ಲಿನ ಮದ್ಮೆರಲ್ಲಿ ಬೇತಂಚಿ ತೂವರ್ಲ ಬಲ್ಲಿ. ಬೇತೆ.
ಬೇತೆ ಬೇತೆ ತೂವರ ಅಲ್ಲಿ.
ಅಂಚ ಅಂಚ ತೂರವಲ್ಲಿ ಅಂಚ ಅತ್ಯ ಬುಡದಿಗೆ ಮೋಸ ಮಲ್ತು ಮದ್ಮೆ ಪುರ ಆರ ಬಲ್ಲಿ ಅಂಚ ಬರೀ.
ಬುಡೇದಿ ಇಪ್ಪುನ ತೂವರ ಬಲ್ಲಿ, ಬುಡೇದಿ ದಾಂತ ಇಪ್ಪುನಾಗ ತೂವಲ್ಲಿ.
<laughs> ಆಚೆ ಇಪ್ಪರಲ್ಲಿ.
ದಾನೆ?
ಅವು ಮನಸ್ಸಂಡ ಮನಸ್ಸು ಮಲ್ಲಿಗೆದ ಮನಸ್ಸು.
ಮಲ್ಲಿಗೆದ ಮನಸ್ಸು. ಬುಡೇದಿ ಇಪ್ಪುನಾಗ ಬೇತೆರೆಲ್ಲ ತೂವರ ಅಲ್ಲಿ.
ಅವು ಪನ್ಪೆರೆ ಮಲ್ಲಿಗೆದ ಮನಸ್ಸು.
ಬುಡೇದಿ ಇಜ್ಜಲ್ಡ ಏರೆಲ್ಲ ತೂವಲ್ಲಿ.
ಐಟನ ದೂರು ಜನ ಕಣ ಅಡ ಕೋಪ ಒಂಚೂರು ಉಂಡಾತಿ ಇನ್ನೊಂಜಿ ಕಂಟ್ರೋಲ್ ಮಲ್ತೊಂಡಿರ್ನ ಬೊಕ್ಕ ಪೂರ ಎಂಕ್ ಎಂಚ ಬೋಡು ಅಂಚ ಉಲ್ಲೆರಾರು. ಹಾಂ, ಯಾನ್ ಎಂಚ ಎಣ್ಣಿದಿತ್ತೆ ಅಂಚೆನ ಉಲ್ಲೇರು.
ಅಂಚ ಅಂಚ.
ಅಂಚ ಅಂಚನೆ ಇರೇನು ಪನ್ಪರಿ ಯಾನ್ ಇರನ ಪನ್ನಾಗ ಎನ್ನಲ ಇರ್ ಪನ್ನೋಡೆ ಈರ್ ಪನ್ಲೆ ಎನ್ನ ಪಲ್ಲೆಯ.
ಯಾವತ್ತ ಮುಗಿಪ್ಪುಗನ?
ಎನ್ನ ಚೂರ್ಲ ಪಂಡಿಜರತೆ ಇನ್ನಂದು.
ಏನ?
ಯಾನ್ ಎಂಚುಲ್ಲ ಈರೆ ಪನ್ಲಕ್ಕುಲ್ಲೇನ ಎಂಚಿನ ಪನ್ನೋಡತ.
ಈ ಯಾನ್ ಪನ್ಲಕ್ಕೆ ಇಜ್ಜೆ.
ಎಂಚಿನೇ ಇದು ವಾ ನಮ್ದೋಡು.
ಯಾನ್ ಪನ್ಲಕ್ಕೆ ಇಜ್ಜೆ.
ಏನು ಏನು ಪನ್ಲಕ್ಕ ಇಜ್ಜೆನೆ?
ಊಲ್ಲ.
ಹಾಂ, ಸರಿ, ನೀವು ಅಬ್ಸರ್ವ್ ಮನ್ಪ್ಲೆ ಹೊರ.
ಅಬ್ಸರ್ವ್ ದಾಲೆ ಯಾನ್ ಪನ್ಲಕ್ಕೆ ಇಜ್ಜ.
ಏನೇ ಪೊಕ್ಕಡೆ ಪನ್ನರ ಬಲ್ಲಿ, ಸುಳ್ಳು ಪನ್ನರ ಅಲ್ಲಿ.
ಉಲ್ಲ ಉಲ್ಲ, ಯಾನ್ ಪನ್ಲಕ್ಕೆ ಉಲ್ಲ.
ಹಾಂ, ಬೊಕ್ಕ ಇರೆಗ್ ಎಂಚಿನ ಐಟಮ್ ಬೋಡು? ಐನ್ ಕಲ್ತದ ಮಲ್ತು ಕೊರ್ಪು.
ಬಿರಿಯಾನಿ, ಬಿರಿಯಾನಿ ಒಡೆಲ್ಲ ಬಿರಿಯಾನಿ ಬಿರಿಯಾನಿ.
ಅಡಿ ಮಲ್ತು ಕೊರ್ಲೆ ಬಿರಿಯಾನಿ ಅತ್ತ ಏನು ನಮ್ಮ ಅಡಿಗೆಡು.
ಎತ್ತಿದ ಕೈ.
ಎತ್ತಿದ ಕೈ ಹೋಗ್ಬೋಡು ನಮಕ್. ಹೋಟೆಲ್ ಪೋ ತಿನ್ಪಿನಿ ಬಾರಿ ಕಡಿಮೆ, ಇಲ್ಲನೇ ಪ್ರಿಪೇರ್ ಮಲ್ತು ತಿನ್ಪುನು. ನಮ್ಮ ಏಪಲ್ಲ ಇಲ್ಲದ ಅಡಿಗೆ ತಿನ್ನೋಡು. ಇದೇ ಪೋದು ಫುಡ್ ಆತು ಜಾಸ್ತಿ ತಿನ್ನರ ಬಲ್ಲಿ ಪನ್ಪಿರತ್ತ ತೋರಪ್ಪ ಬೊಜ್ಜು ಬರ್ಪುನಂದು ಅವು ಬರಲ್ಲಿ.
ಈಗ ಹೋಟೆಲ್ ಹೋದ ಬೊಜ್ಜಿ ಹೋದು ನಾನು.
ಎಂಚಿನ ಯಾ ಅಂದುಲ ಐಕ್ಲ ಪಂತರಿ ಇದು ಈ ಸಫರ್ ಇತ್ತನ ಮರ ಎಂಕ್ ಕೆಬಿಟ್ಟು ಕಿರಿ ಕಿರಿ ಕೇನರ ನಾಡಿ ಬಂಜಿಗೆ ದಾಲ ಇಜ್ಜ ಬಂಜಿಗೆ ದಾಲ ಇಜ್ಜ ಪಂತ ನೀರು ಅಂಚನೆ ಯಾನ್ ತೋರೊಲ್ಲೆ.
ಫಸ್ಟ್ ಬಂತು.
ಅಂದ್ ಇರೆ ಕಿರಿಕಿರಿ ಇಜ್ಜಿ ಅಯ್ಯ ಅಲ್ಲೆಗ್ ದಾಲ ತಿನ್ನರ ಕೊರ್ಪು ಜನ ಕೊನತ್ ಕೊರ್ಪು ಜನ ಅಂದ್.
ಇಂಚ ಬಾಯ್ ಪನ್ಕ.
ಓಕೆ, ಎಂಡ್ ಮಲ್ಪಕನ.
ಪನ್ಕ.
Okay, boy boy.
Start start ಪನ್ಯತೇನೆ. Bye.
Bye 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 bye, take care, good night.
<laughs> Good night.
Good night, ಕತ್ತಲೆ ಆಯ್ತು ಜೊತೆ.
ನೆಕ್ಸ್ಟ್ ವಿಡಿಯೋ ತಿಕ್ಕುವ.
ತಿಕ್ಕ.
ನಿಕ್ಲೆಗ್ ಎಡ್ಡೆ ಮೆಸೇಜ್ ಕೊರೊಂದಿಪ್ಪ. ನಿಕ್ಲೆ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ. ಬೊಕ
ಸಬ್ಸ್ಕ್ರೈಬ್ ಮಲ್ಪಂದನಾಗ್ಲು ಸಬ್ಸ್ಕ್ರೈಬ್ ಮಲ್ಪುಲೆ.
ತೂಲೆ. ಅಂಚನೆ ಬೇತೆಕ್ಲೆ ಶೇರ್ ಮಲ್ಪಲೆ, ಬೇತೆಕ್ಲೆಲ ಹೆಲ್ಪ್ ಆಡು. ಎಂಕ್ಲ ಕಡೆರ್ದು ಕಣ್ಣೆ ಬಿಡದಂಡ ಎಂಚ ಇಪ್ಪೊಡು, ಈರ್ಗ್ ಪೇರ್ಗಿತ್ತಲಕ ಇಪ್ಪೊಡು ಅತ. ಏಪಲ ಎಂಜಾಯ್ ಇಪ್ಲೆ ಮತ್ತೆ ಬೇಜಾರು ಮಲ್ತೊಂಜಿ. ಕಣ್ಣನೆ ಆಡು ಬುಡೆತಿ ಆಡು, ದುಡ್ಡು ಇಪ್ಪಾಡು ದುಡ್ಡು ಇಪ್ಪಂದು ಕುಲ್ಲಾಡು, ಆಸ್ತಿ ಇಪ್ಪಂದು ಆಸ್ತಿ ಇಪ್ಪಂದು ಕುಲ್ಲಾಡು, ಎಡ್ಡೆಡ್ ಬೋಡು. ಅವೇ ನಮಕ್ ಆಸ್ತಿ. ಖುಷಿಟಿತ್ತನೊಂಜಿ ಆಸ್ತಿ, ಕಣ್ಣೆ ಬಿಡದ ಎಡ್ಡೆಡ್ ಇತ್ತನೊಂಜಿ ಆಸ್ತಿ ಪನ್ಪೆರತ ಅಂಚ.
Okay, thank you, bye bye.
Bye, take.